ನಮಸ್ಕಾರ ವೀಕ್ಷಕರೇ, ಪರ್ಣಿಕಾ ಹೋಟೆಲ್ಗೆ ಸ್ವಾಗತ. ನಾನಿವತ್ತು ನಿಮಗೊಂದು payasa ಮಾಡೋದು ತೋರಿಸ್ತಾ ಇದ್ದೀನಿ. ಯಾವುದ್ರದ್ದು payasa ಅಂತ ಹೇಳಿದ್ರೆ gasagase payasa. Gasagase payasa ಮಾಡೋದನ್ನು ತೋರಿಸ್ತಾ ಇದ್ದೀನಿ. gasagase ಬಾಯಿ ಹುಣ್ಣು ಮತ್ತು ಹೊಟ್ಟೆಯಲ್ಲಿ ಕರಳಲ್ಲಿ ಹುಣ್ಣಾಗಿದ್ರೆ, ಬಾಯಿಲಿ ಹುಣ್ಣಾಗಿದ್ರೆ ಅದಕ್ಕೆ ತುಂಬ ಒಳ್ಳೆಯದು. ಇದನ್ನು ಕಾಯಿ ಜೊತೆ ಮಿಕ್ಸ್ ಮಾಡಿ ನಾಲಿಗೆಯಲ್ಲಿ ಹಾಗೆ ತಿನ್ಬೋದು. ನಾಲಿಗೆಯಲ್ಲಿ ಹುಣ್ಣಾಗಿದ್ರೆ ನಾಲಿಗೆಯಲ್ಲಿ gasagase ಮತ್ತು ತೆಂಗಿನಕಾಯಿ ತುರಿನ ತಿಂದರೆ ನಿಮಗೆ ಮಾರನೇ ದಿವಸನೇ ನಾಲಿಗೆದು ಹುಣ್ಣು ಹೋಗುತ್ತೆ. ಆಮೇಲೆ ಕರಳಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಕರಳಲ್ಲಿ ಹುಣ್ಣಾಗಿದ್ದರೆ ಈ gasagase ಪಾಯಸದಿಂದ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಈ gasagase payasa ನಿದ್ರೆ ಇಲ್ಲದವರಿಗೆ ನಿದ್ರೆನ ಚೆನ್ನಾಗಿ ಕೊಡುತ್ತೆ. ಕುಡಿದು ಇದನ್ನು ರಾತ್ರಿನ ಒಂದು ಲೋಟ ಮಲಗ ಮಲಗಿ ಮಲಗುವಾಗ ಒಂದು ಲೋಟ gasagase payasa ಕುಡಿದು ಮಲಗಿದರೆ ನಮಗೆ ಚೆನ್ನಾಗಿ ನಿದ್ರೆ ಬರುತ್ತೆ. ಏನೆಲ್ಲ ಬೇಕು ಅಂತೇಳಿದರೆ gasagase, ಗೋಡಂಬಿ, ಸ್ವಲ್ಪ ಬೆಳ್ತಿಕ್ಕೆ ಅಕ್ಕಿನ ತೊಳೆದು ನೆನೆಸಿರೋದು, ಮತ್ತು ಸ್ವಲ್ಪ ದ್ರಾಕ್ಷಿ, ಮತ್ತು ತೆಂಗಿನಕಾಯಿಯ ತುರಿ, ಬೆಲ್ಲ. ಬೆಲ್ಲ ನಿಮಗೆ ಸಿಹಿ ಚಪ್ಪೆನೋ ಸಿಹಿನೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಅಂದ ನೀವು ನಿಮ್ಮ ಅಂದಾಜಿ ತಕ್ಕ ನೀವು ಬೆಲ್ಲ ಹಾಕ್ಕೊಳ್ಳಿ. ನಾನು ಅಂಗಡಿಲಿ ಇದು ಫಸ್ಟ್ ಕ್ವಾಲಿಟಿ gasagase ತೊಗೊಂಡು ಬಂದೆ. ನನಗೆ ಯಾಕೋ ಸ್ವಲ್ಪ ಅದು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಅದನ್ನು ನಾನು ಅದಕ್ಕೆ ಇದನ್ನು ನೀರಲ್ಲಿ ತೊಳೆದು ಇಟ್ಟಿರೋ gasagase ಇದು. ಹುರಿದು ಅದನ್ನು ಹುರಿದು ಬಿಟ್ಟು ತೊಳೆದು ಬಿಟ್ಟು ಇಟ್ಟಿರೋ gasagase ಇದು. ಮತ್ತು ಹಿಟ್ಟಿನಾಗೆಲ್ಲ ಇದ್ದರೆ ಏನಾದರೂ ಮಿಕ್ಸ್ ಮಾಡಿದರೆ ಅದೆಲ್ಲ ಕ್ಲೀನ್ ಆಗುತ್ತೆ ಅಂಥೇಳಿ ಅದನ್ನು ಹುರಿದು ಬಿಟ್ಟು ನಾನು ನೀರಲ್ಲಿ ತೊಳೆದು ಇಟ್ಟಿದ್ದೇನೆ gasagase. ಇದು ಹುರಿದ ಹುರಿದಿಲ್ಲದ gasagase. ಅಕ್ಕಿ, ಏಲಕ್ಕಿ ಏಲಕ್ಕಿ ಗಸಗಸೆನಷ್ಟೇ ನೀವು ಎಷ್ಟು ಹಾಕ್ತೀರಷ್ಟು ನಿಮ್ಮ ಅಳತೆ ಥರ ನೀವು ಹಾಕಿ. ಅದಕ್ಕೆ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಜಾಸ್ತಿ ಹಾಕಿ ಜಾಸ್ತಿನೇ ಹಾಕ್ಬೋದು. gasagase ಬಿದ್ದಷ್ಟು ರುಚಿ ಟೇಸ್ಟು ಜಾಸ್ತಿ ಆಗುತ್ತೆ. ಈ ಥರ ರುಬ್ಬಿ ತೆಳುವಾಗಿ ಮಾಡ್ಕೊಳ್ಬೇಕು. ನಿಲ್ಲಿಸಿದ್ರೆ ಸೌಟ್ ಹಾಕ್ತಾನೇ ಇರಬೇಕು. ಸೌಟ್ ಹಾಕೋದು ನಾವು ನಿಲ್ಲಿಸಿದ್ರೆ ಅಕ್ಕಿ ಹಾಕಿರ್ತೀವಲ್ಲ, ಅದಕ್ಕದು ಗಂಟು ಬೀಳುತ್ತೆ. ಅದಕ್ಕೆ ಈ ಥರನೇ ನಾವು ಕೈ ನಿಲ್ಲಿಸಬಾರ್ದು, ಕೈನ ಈ ಥರ ಮಾಡ್ತಾ ಇರಬೇಕು. ನೀರಿಗೆ ಹಾಕಿಟ್ಟಿದ್ದೀನಿ, ಅದರಲ್ಲಿ ಕಲ್ಲು ಮಣ್ಣು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ಥರ ಪುಡಿ ಮಾಡಿ ನೀರಿಗೆ ಹಾಕಿದ್ದೀನಿ.
ಇಲ್ಲ, ಯಾಕೆಂದರೆ ಅದು ಗಂಟು ಗಂಟು ಬೀಳುತ್ತೆ. ಉಳಿದಿದ್ದ ಬೆಲ್ಲನ ಈಗ ಹಾಕ್ಬೋದು ತೊಳೆದು, ಅದರ ಮಣ್ಣೆಲ್ಲ ಹೋಗುತ್ತೆ. ಈ ಥರ ಸೋಸ್ಬೇಕು, ಈ ಥರ ಸೋಸ್ಬೇಕು, ಸೋಸಿಟ್ಕೊಂಡು. ಮನೇಲಿ ಹುಷಾರಿಲ್ಲದವರು ಮತ್ತು ಶುಗರ್ ಪೇಷಂಟು ಅಂಥವ್ರಿಗೆಲ್ಲ ಇದನ್ನ ಸ್ವಲ್ಪ ಕುಡಿಲಿಕ್ಕೆ ಕೊಡ್ಬೋದು. ಸಕ್ಕರೆ ಹಾಕಿದರೆ ಅದನ್ನ ಎಲ್ಲರೂ ಕುಡಿಯುವಾಗ ಇರೋದಿಲ್ಲ, ವಯಸ್ಸಾದವರಿಗೆಲ್ಲ ಕಷ್ಟ ಆಗುತ್ತೆ, ಶುಗರ್ ಇರುತ್ತಲ್ವ. ಕುದಿಯುವಾಗ ನಾವು ಹಾಲು ಹಾಕಿದರೆ ಆ ಹಾ payasa ಒಡೆದೋಗುತ್ತೆ. ಯಾಕೆಂತಂದರೆ ಬೆಲ್ಲದಲ್ಲಿ ಹುಳಿ ಪದಾರ್ಥ ಇರುತ್ತೆ, ಉಪ್ಪಿನ ಪದಾರ್ಥ ಇರುತ್ತೆ. ಅದರಿಂದ ಈ payasa ತಣ್ಣಗಾದ ಮೇಲೆ ಹಾಲು ಹಾಕಬೇಕು, ಹಸು ಹಾಲು ಹಾಕಬೇಕು. ಹಸು ಹಾಲು ಡೈರಿಯಲ್ಲಿ, ಈಗ ಹಸು ಹಾಲು ಎಲ್ಲಿ ಸಿಗ್ತದೆ? ಡೈರಿ ಹಾಲೇ ಹಸು ಹಾಲಲ್ಲ. ಎಲ್ಲ ಆಯಿತು, ಇದನ್ನು ಇಳಿಸಿದ್ದೀನಿ. ಇದು ಸ್ವಲ್ಪ ಕುದಿಯುವುದು ಸ್ವಲ್ಪ ತಣ್ಣಗಾದ ಮೇಲೆ ಹಾಲನ್ನು ಮಿಕ್ಸ್ ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ಅದು ಕುದಿಯುವಾಗ ಹಾಲು ಹಾಕಿದರೆ ಒಡೆದೋಗುತ್ತೆ. ಈಗ ನೋಡಿ ಹಾಲು ಹಾಕ್ತಾ ಇದ್ದೀನಿ. ಹಾಲು ಹಾಕಿ ಮತ್ತೆ ನಾವು ಅದನ್ನು ಕುದಿಸುವ ಹಾಗಿಲ್ಲ. ಘಮ ಘಮ ಅನ್ನುವ gasagase payasa ರೆಡಿ.